ಮುಂದೆ ಧನುರ್ರಾಶಿ. ಧನುರ್ರಾಶಿಗೆ ಇಷ್ಟಗ್ರಹರಾಗಿರ್ತಕ್ಕಂತಹ ರವಿ ಮತ್ತು ಗುರುಗಳು ಎರಡೂ ಬದಲಾವಣೆ ಆಗ್ತಕ್ಕಂತಹ ತಿಂಗಳು, ಪರಿವರ್ತನೆ ಯೋಗ. ಅನೇಕರಿಗೆ ಬಡ್ತಿ ಸಿಗ್ತಕ್ಕಂಥದ್ದು, ಕೀರ್ತಿ, ಸಮ್ಮಾನ, ಅಂದರೆ ಪ್ರಾಮಿನೆನ್ಸ್ ಅಂತ ಏನು ಹೇಳ್ತೀವಿ, ಈ ಒಂದೇನೋ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಾಮಿನೆನ್ಸ್ ಸಿಗ್ತಕ್ಕಂಥದ್ದು, ಎಲ್ಲರೊಂದಿಗೆ ಒಡನಾಡಿ ಅಂದರೆ ಅದು ಕಂಪನಿ ಇರಬಹುದು, ಮಿತ್ರರಿರಬಹುದು, ಕುಟುಂಬವಿರಬಹುದು, ಎಲ್ಲರೊಂದಿಗೆ ಒಂದು ಜೊತೆಗೂಡಿ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಕ್ಕಂತಹ ಒಂದು ಅವಕಾಶಗಳು, ನಾನಾ ಹೊಸ ಹೂಡಿಕೆಗಳಿಗೆ ಹೋಗ್ತಕ್ಕಂತಹ ಒಂದು ವ್ಯಾಪಾರ ವ್ಯವಹಾರಗಳು. ಏಳನೇ ಏಳನೇ ಮನೆಗೆ ಗುರು ಬಂದರೆ ಅದು ಹೇಳಿ ಮುಗ್ಸೋಕ್ಕಾಗಲ್ಲ, ಅಷ್ಟು ಫಲಗಳನ್ನು ಹೇಳಿದ್ದಾರೆ. ಹಾಗಾಗಿ ಧನುರ್ರಾಶಿಗೆ ರವಿಯ ಅನುಕೂಲವೂ ಗುರುವಿನ ಅನುಕೂಲವೂ ವಿಶೇಷವಾಗಿರ್ತಕ್ಕಂಥ ತಿಂಗಳು. ನಿಮ್ಮ ನಿಮ್ಮ ಕೆಲಸ ಧರ್ಮಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಚೈತನ್ಯದಿಂದ ಧೈರ್ಯದಿಂದ ಮುಂದೆ ಹೋಗಿ ಎಲ್ಲ ಒಳ್ಳೆಯದಾಗ್ತದೆ. ಹಲವರಿಗೆ ವಾಸ ಬದಲಾಗ್ತದೆ, ಕೆಲಸ ಮಾಡ್ತಕ್ಕಂಥ ಸ್ಥಾನ ಬದಲಾಗ್ತದೆ, ಬ for for the betterment. So ಇದೆಲ್ಲವೂ ಕೂಡ ಧನುರ್ರಾಶಿಯವರಿಗೆ ನಡೀತದೆ. ರಾಹುವಿನ ಬದಲಾವಣೆಯೂ ಆಗುವುದರಿಂದ ಆ ರಾಹುವಿನ ಚತುರ್ಥ ದೋಷವೂ ಹೋಗ್ತದೆ. ಈ ಓವರಾಲ್ ಧನುರ್ರಾಶಿಯವರಿಗೆ ಪರಿವರ್ತನೆಯ ಓವರಾಲ್ ಪರಿವರ್ತನೆಯ ತಿಂಗಳು ಮೇ ತಿಂಗಳಾಗಿದೆ. ಈಶ್ವರ ದೇವರು ಮತ್ತು ಗುರುಸ್ಥಾನ, ಗುರುಪೀಠಗಳು ಇದರ ದರ್ಶನ, ಅಭಿಷೇಕ ಸೇವೆ, ಏಕಾದಶ ರುದ್ರ ಅಥವಾ ರುದ್ರಾಭಿಷೇಕ, ಶಿವನಾಮ ಸ್ಮರಣೆ, ಪಂಚಾಕ್ಷರ ಜಪ ಇದನ್ನೆಲ್ಲ ವಿಶೇಷವಾಗಿ ಮಾಡಿ ಮಾಡ್ತಾ ನಿಮ್ಮ ನಿಮ್ಮ ಕರ್ತವ್ಯಗಳಲ್ಲಿ ತೊಡಕು ತೊಡಕೊಳ್ತಕ್ಕಂಥದ್ದು ಧನುರ್ರಾಶಿಯವರಿಗೆ.